ಈ ವಿಷಯ ಅಂತೂ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು, ಯಾಕಂದರೆ ನಿಮಗೆ ಖುಷಿ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ. ನನಗೂ ತುಂಬ ಜನ ಟ್ಯಾಗ್ ಮಾಡಿದರು ಮತ್ತು ಕಳಿಸಿದ್ರು. ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಪ್ಪತ್ತೇಳನೇ ತಾರೀಕು ದರ್ಶನ್ ಅವ್ರದ್ದು ಕೇಸ್ ಇದೆ ಕೋರ್ಟಲ್ಲಿ. ಸೊ ಎಲ್ಲರಿಗೂ ಏನು ಅಂತಂದರೆ ಬಹುಶಃ ಇಪ್ಪತ್ತೇಳನೇ ತಾರೀಕಿಗೆ ದರ್ಶನ್ ಅವರು ಹೊರಗೆ ಬಂದುಬಿಡ್ಬೋದೇನೋ ಅನ್ನೋದು ಒಂದಷ್ಟು ಜನರ ನಂಬಿಕೆ. ಅದು ಒಂದು ಕಡೆ ಇರಲಿ, ಮತ್ತೊಂದು ಕಡೆ ಏನು ಅಂತಂದರೆ ದರ್ಶನ್ ಅವ್ರನ್ನ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರೋಕ್ಕೆ ಆಲ್ರೆಡಿ ಸಿದ್ಧತೆಗಳು ನಡೀತಾ ಇದೆ. ಯಾವ ರೀತಿ ಅಂದರೆ, ನನಗೂ ಗೊತ್ತು, ಸ್ವಲ್ಪ ದಿನದಿಂದ ಫ್ಯಾನ್ಸ್ಗಳು ಮಾತಾಡ್ತಾಯಿದ್ರು, ದರ್ಶನ್ ಅವರು ಬಳ್ಳಾರಿಯಿಂದ ರಿಲೀಸ್ ಆಗ್ತಾರೆ, ರಿಲೀಸ್ ಆದಾಗ ನಾವು ಹೆಂಗಾದರೂ ಮಾಡಿ ಅವ್ರನ್ನ ತುಂಬ ಅದ್ಧೂರಿಯಾಗಿ ಮೆರವಣಿಗೆ ಮಾಡಿಕೊಂಡು ಅವ್ರಿಗೆ ತುಂಬ ಪ್ರೀತಿಯಿಂದ ಕರ್ಕೊಂಬರ್ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಹಣದ ವ್ಯವಸ್ಥೆ ಇರ್ಬೋದು, ಪ್ಲ್ಯಾನ್ ಇರ್ಬೋದು, ಅದೆಲ್ಲ ಬ್ಯಾಕ್ ಸೈಡಲ್ಲಿ ಪ್ಲ್ಯಾನ್ಗಳು ಮಾಡ್ತಾಯಿದ್ದಾರೆ, ಅದು ನಂಗೆ ಗೊತ್ತು. ಇವುಗಳ ಮಧ್ಯೆ ಈಗ ಒಂದು ಪತ್ರಿಕೆ ಒಂದು ಸುದ್ದಿನ ಪ್ರಕಟ ಮಾಡಿದೆ. ಅದೇನು ಅಂತಂದರೆ, ದರ್ಶನ್ ಅವರು ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಒಂದು ಪ್ರೈವೇಟ್ ಹೆಲಿಕಾಪ್ಟರ್ನ ಬುಕ್ ಮಾಡಿದ್ದಾರೆ ಅಂತ. ದರ್ಶನ್ ಅವರು ಅಂದರೆ ಅಂದರೆ ಅವ್ರ ಕುಟುಂಬದವರು, ಅವ್ರ ಆಪ್ತರು, ಆ ರೀತಿ. ಈಗ ಆಲ್ರೆಡಿ ಅದಕ್ಕೆ ಟೋಕನ್ ಅಡ್ವಾನ್ಸ್ ಕೂಡ ಮಾಡಿದಾರಂತೆ. ಅದರದ್ದು ಚಾರ್ಜ್ ಬಂದು ಐದು ಲಕ್ಷ ರೂಪಾಯಿ ಏನೋ ಇದೆಯಂತೆ. ಅದಕ್ಕೆ ಆ ಹಣನ ಪಾವತಿ ಮಾಡಿದ್ದಾರೆ. ಮತ್ತು ಅದಕ್ಕೆ ಬೇಕಾಗಿರುವಂಥ ಅನುಮತಿ ಇರ್ಬೋದು, ಲೈಸೆನ್ಸ್ ಪ್ರಕ್ರಿಯೆಗಳಿರ್ಬೋದು, ಅದೆಲ್ಲವೂ ಆಗಿದೆ ಅನ್ನೋ ಒಂದು ಸುದ್ದಿ. ಯಾಕೆ ದರ್ಶನ್ ಅವ್ರನ್ನ ಹೆಲಿಕಾಪ್ಟರಿಂದ ಕರ್ಕೊಬರ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಅದನ್ನು ನಾನು ಹೇಳೋದೇ ಬೇಕಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತು. ಅವ್ರು ಎಲ್ಲಿರ್ತಾರೋ ಅಲ್ಲಿ ಸುತ್ತಮುತ್ತ ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಜಮಾಯಿಸ್ತಾರೆ. ಸೊ ಬಳ್ಳಾರಿಯಿಂದ ಇಲ್ಲಿವರೆಗೆ ಕರ್ಕೊಂಬರ್ಬೇಕು ಅಂತಂದರೆ ಎಲ್ಲ ರೋಡ್ ಪೂರ್ತಿ ಜನಗಳು ನಿಂತ್ಕೊತಾರೆ, ಅಡ್ಡ ಹಾಕ್ತಾರೆ. ಅವ್ರು ಬರೋದೇ ಸಖತ್ ಕಷ್ಟ ಆಗುತ್ತೆ, ತುಂಬ ಜನಕ್ಕೂ ಪ್ರಾಬ್ಲಮ್ ಆಗುತ್ತೆ ಇದರಿಂದ. ಸೊ ಹಾಗಾಗಿ ಇದೆಲ್ಲವನ್ನು ಯೋಚನೆ ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ನಾವು ಹೇಳ್ಬೋದು. ಫ್ಯಾನ್ಸ್ಗೆ ಎಲ್ಲೋ ಒಂದು ಕಡೆ ಅಯ್ಯೋ ನಾವು ನೋಡ್ಬೋದಿತ್ತಲ್ಲ, ನಮ್ಮೂರ ಮೇಲೆ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ಲ, ನಾವು ಅಲ್ಲಿ ಅಡ್ಡ ಹಾಕಿ ಅವ್ರಿಗೆ ಸನ್ಮಾನ ಮಾಡ್ಬೋದಿತ್ತಲ್ಲ ಪ್ರೀತಿಯಿಂದ ಅಂತ ತುಂಬ ಜನ ಮಿಸ್ ಮಾಡ್ಕೊಳ್ಳೋದು ಸಹಜ. ಬಟ್ ಎಲ್ಲೋ ಒಂದು ಕಡೆ ಈ ಒಂದು ಆಲೋಚನೆ ಸರಿಯಾಗೂ ಇದೆ. ಒಂದು ದರ್ಶನ್ ಅವ್ರ ಸೇಫ್ಟಿ ನೋಡಿದಾಗ, ಫ್ಯಾನ್ಸ್ಗಳ ಸೇಫ್ಟಿ ನೋಡಿದಾಗ, ಮತ್ತು ಸುತ್ತಮುತ್ತ ಜನರದ್ದು ಎಲ್ಲರದ್ದು ಸೇಫ್ಟಿ ನೋಡಿದಾಗ ಈ ಒಂದು ಆಯ್ಕೆ ಉಚಿತವಾಗಿದೆ ಅಂತ ಹೇಳ್ಬೋದು. ಆಮೇಲೆ ಇವಾಗ ನೀವು ಕೇಳ್ಬೋದು, ಹಾಗಾದರೆ ದರ್ಶನ್ ಅವ್ರು ಇಪ್ಪತ್ತೇಳನೇ ತಾರೀಕಿಗೆ ಬಂದ್ಬಿಡ್ಬೋದಾ ಅಂತ. ಇಪ್ಪತ್ತೇಳನೇ ತಾರೀಕು ಕೋರ್ಟಲ್ಲಿ ಕೇಸ್ ಇದೆ. ಆ ಟೈಮಲ್ಲಿ ಎಸ್ ಪಿ ಪಿ ಅವರು ವಾದ ಮಾಡ್ತಾರೆ, ಇವ್ರೂ ವಾದ ಮಾಡ್ತಾರೆ. ವಾದ ಪ್ರತಿವಾದ ಯಾವ ಮಟ್ಟಕ್ಕೆ ತಲುಪುತ್ತೋ ಅನ್ನೋದು ಗೊತ್ತಿಲ್ಲ. ಅಕಸ್ಮಾತ್ ಅದರಲ್ಲಿ ಏನಾದರೂ ಮೇಲ್ಗೈ ದರ್ಶನ್ ಅವರು ಸಾಧಿಸಿದ್ರೆ ಖಂಡಿತ ಅವ್ರಿಗೆ ಬೇಲ್ ಸಿಕ್ಕೋ ಚಾನ್ಸಸ್ ಇರತ್ತೆ. ಗೊತ್ತಿಲ್ಲ ಏನಾಗ್ಬೋದು ಅಂತ. ಇಲ್ಲ ಅಂತಂದರೂ ಅದು ಮುಂದಕ್ಕೆ ಹೋಗ್ಬೋದು, ಅಥವಾ ರಿಜೆಕ್ಟು ಆಗ್ಬೋದು, ಆಮೇಲೆ ಮತ್ತೆ ಹೈಕೋರ್ಟ್ಗೂ ಆಗ್ಬೋದು, ಮತ್ತು ಆವಾಗೆಲ್ಲಾದರೂ ಸಿಕ್ಬೋದು, ಅಥವಾ ಈಗಲೇ ಸೆಷನ್ ಕೋರ್ಟಲ್ಲೂ ಸಿಕ್ಕರೂ ಸಿಕ್ಬೋದು. ಅದನ್ನು ಹೇಳೋಕೆ ಗೊತ್ತಾಗ್ತಾ ಇಲ್ಲ ಆಯಿತಾ. ನನಗೂ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಿದ್ದಂಗೆ ನಿಮಗೂ ಒಂದು ಸ್ಟೋರಿ ಮಾಡಿ ಹಾಕ್ತೀನಿ. ಹೇಗೆ ಅನಿಸ್ತಾ ಇದೆ ಈ ಸುದ್ದಿ ಕೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.